ಶ್ರೀ ಮಹಿಷಮರ್ದಿನಿ ಕ್ಷೇತ್ರ ಗೋಸಾಡದಲ್ಲಿ ಸಾಧಾರಣ ಎರಡು ಸಾವಿರದ ಹದಿನೈದರಿಂದ ಈ ವರಮಹಾಲಕ್ಷ್ಮಿ ಪೂಜೆಯು ಜರುಗುತ್ತಾ ಇದೆ. ಆ ಸಮಯದಲ್ಲಿ ಶ್ರೀ ಕ್ಷೇತ್ರದ ಭಜನಾ ಸಂಘ ಮತ್ತು ಸೇವಾ ಸಮಿತಿಯ ವತಿಯಿಂದ ಬಹಳ ವಿಜೃಂಭಣೆಯಿಂದ ಇಲ್ಲಿ ವರಮಹಾಲಕ್ಷ್ಮಿ ಪೂಜೆಯೇ ಪುನರ್ ಆರಂಭಗೊಂಡಿದೆ. ಸಾವಿರ ಸಂಖ್ಯೆಗಿಂತ ಜಾಸ್ತಿ ಪ್ರಥಮ ವರ್ಷದಲ್ಲಿ ಇಲ್ಲಿ ಸೇರಲಿಕ್ಕೆ ಶುರುವಾದರು. ಬರೀ ಹಳ್ಳಿಯಲ್ಲಿರುವಂಥ ಒಂದು ಕ್ಷೇತ್ರ ಇದು. ಆದರೂ ಆ ಮಹಿಷಮರ್ದಿನಿ ತಾಯಿಯ ಸನ್ನಿಧಿಯಲ್ಲಿ ನಾವು ಗ್ರಹಿಸೋದಕ್ಕಿಂತ ಜಾಸ್ತಿ ಜನ ಇಲ್ಲಿ ಬರ್ತಾ ಇದೆ ಇದ್ದಾರೆ. ಜನ ಬೆಂಬಲ ಕೂಡ ಬಹಳ ಈ ಕ್ಷೇತ್ರಕ್ಕೆ ಇದೆ. ಈ ಕ್ಷೇತ್ರ ಕೂಡ ಈ ಊರಿನವರ ಪರ ಊರಿನವರ ಪೂರ್ಣ ಸಹಕಾರದಿಂದ ಒಳ್ಳೆಯ ಅಭಿವೃದ್ಧಿಯತ್ತ ಸಾಗುತ್ತಿದೆ. ಪೇಟೆಯಲ್ಲಾದರೆ ಪೇಟೆ ಅಂತ ಹೇಳ್ಬೋದು, ಹಳ್ಳಿಯಲ್ಲಿ ಇಷ್ಟು ದೊಡ್ಡ ಒಂದು ಕ್ಷೇತ್ರ ಜೀರ್ಣೋದ್ಧಾರ ಆಗಬೇಕಿದ್ರೆ ಊರವರ ಪರ ಊರ ದಾನಿಗಳ ಪೂರ್ಣ ಸಹಕಾರದಿಂದ ಈ ಕ್ಷೇತ್ರ ಅಭಿವೃದ್ಧಿ ಆಯಿತು. ಹಾಗೆ ಹದಿನೈದರಿಂದ ಸ್ಟಾರ್ಟ್ ಆದಂಥ ಈ ವರಮಹಾಲಕ್ಷ್ಮಿ ಪೂಜೆಯು ಸಾಧಾರಣ ಹೀಗೆ ನಡೆದುಕೊಂಡು ಬಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಮಹಾ ಮಾತೃಮಂಡಳಿಯ ಒಂದು ಸಂಘಟನೆ ಇಲ್ಲಿ ಆರಂಭಗೊಂಡಿತು. ಅದ ನಂತರ ಈ ಕ್ಷೇತ್ರದಲ್ಲಿ ಆ ಮಾತೃಮಂಡಳಿಯವರ ಸಾಹಸದಿಂದ ಅಂದು ಇಡೀ ಮನೆ ಮನೆ ಸಂಪರ್ಕ ಮಾಡಿ ಆ ಒಳ್ಳೆಯ ಸಂಪರ್ಕದಿಂದಾಗಿ ಇಲ್ಲಿ ವರಮಹಾಲಕ್ಷ್ಮಿ ಪೂಜೆಯು ನಡೀತಾ ವರ್ ಪ್ರತಿ ವರ್ಷ ನಡೀತಾ ಇದೆ. ಆ ಊರಿನವರ ಸಹಕಾರ, ಎಲ್ಲ ಮನೆ ಮನೆ ಸಂಪರ್ಕ, ಮಾತೃಮಂಡಳಿಯವರು ಇಡೀ ಈ ಕುಂಬಡಾಜೆ ಗ್ರಾಮ ಬಿಟ್ಟು ಕೂಡ ಇಡೀ ಮನೆ ಮನೆ ಸಂಪರ್ಕ ಮಾಡಿಕೊಂಡು ಇಷ್ಟು ಜನರನ್ನು ಸೇರಿಸಿಕೊಂಡು ಈ ಕ್ಷೇತ್ರದ ಸಾನ್ನಿಧ್ಯವನ್ನು ಉಳಿಸಿಕೊಂಡು ಬಂದಿದ್ದಾರೆ. ಅದರೊಂದಿಗೆ ಈ ಕ್ಷೇತ್ರದಲ್ಲಿ ಭಜನಾ ಸಂಘ ಉಂಟು, ಅದರ ಕಾರ್ಯಕರ್ತರು ಕೂಡ ಪೂರ್ಣ ಬೆಂಬಲವನ್ನು ಇದಕ್ಕೆ ಕೊಟ್ಟುಕೊಂಡು ಈ ಸೇವಾ ಸಮಿತಿಗೆ ಬೇಕಾದಂಥ ಎಲ್ಲ ಸಹ ಸಹಕಾರವನ್ನು ಈ ಮಾತೃಮಂಡಳಿ ಮತ್ತು ಭಜನಾ ಸಂಘ ಕೊಡ್ತಾ ಇದೆ. ಈಗ ಈ ಎರಡು ಸಾವಿರದ ಇಪ್ಪತ್ತರಲ್ಲಿ ಕ್ಷೇತ್ರದ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೀತು, ನಮಗೆಲ್ಲರಿಗೂ ತಿಳಿದಿದೆ. ಅದಕ್ಕೂ ಕೂಡ ಊರವರ ಪೂರ್ಣ ಬೆಂಬಲ, ಸಹಕಾರ, ವ್ಯಕ್ತಿಗತವಾದ ಅವರ ಸಲಹೆ ಸೂಚನೆ ಕೊಟ್ಟುಕೊಂಡು ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಆ ಬ್ರಹ್ಮಕಲಶ ಕೂಡ ಆಯಿತು. ಅದರ ತದನಂತರ ಈಗ ಇಂದು ಕೂಡ ಈ ಕ್ಷೇತ್ರದಲ್ಲಿ ಒಳ್ಳೆ ಸಾವಿರ ಜನರಿಗಿಂತ ಮೇ ಸಾವಿರ ಸಾವಿರದ ಇನ್ನೂರು ಜನರವರೆಗೆ ಇಲ್ಲಿ ಹತ್ತಿರದಲ್ಲಿ ಎಲ್ಲ ಇದೆ ಇದು ವರಮಹಾಲಕ್ಷ್ಮಿ ಪೂಜೆ. ಆದರೆ ಈ ಮಹಿಷಮರ್ದಿನಿ ಕ್ಷೇತ್ರಕ್ಕೆ ಒಂದು ಪ್ರತ್ಯೇಕತೆ ಉಂಟು. ಆ ತಾಯಿಯ ಅನುಗ್ರಹ ಇಲ್ಲಿ ಇದು ಶಾಸ್ತಾರ ಮತ್ತು ಮಹಾಗಣಪತಿ. ಅದೇ ರೀತಿ ಈ ಕ್ಷೇತ್ರದ ಪೂರ್ಣ ಅಭಿವೃದ್ಧಿಗೆ ಈ ಭಜನಾ ಸಂಘ ಮತ್ತು ಮಾತೃಮಂಡಳಿ ಪೂರ್ಣ ನಮಗೆ ಎರಡು ಕೈಗಳಾಗಿ ಅವರು ಸಹಕರಿಸ್ ಸಹಕರಿಸ್ತಾ ಇದ್ದಾರೆ. ಅಂತೆಯೇ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯದಲ್ಲಿ ನಮ್ಮ ಭೋಜನ ಶಾಲೆ ಒಂದು ಈಗ ಆಗ್ತಾ ಉಂಟು, ಅದೇ ಅದಕ್ಕೂ ಕೂಡ ಊರವರ ಪೂರ್ಣ ಸಹಕಾರ ಸಿಕ್ಕಿದೆ. ಅಂತೂ ಈ ಹಳ್ಳಿಯಲ್ಲಿರುವಂಥ ಈ ಮಹಿಷಮರ್ದಿನಿ ಕ್ಷೇತ್ರ ಒಳ್ಳೆ ಜೀರ್ಣೋದ್ಧಾರದತ್ತ ಸಾಗ್ತಾ ಇದೆ. ಇನ್ನು ಮುಂದೆ ಈ ಊರಿನವರ ಪೂರ್ಣ ಸಹಕಾರ ನಮಗೆ ಅಗತ್ಯವಿದೆ. ಅಂತೂ ಎಲ್ ಈ ಕ್ಷೇತ್ರಕ್ಕೆ ಎಲ್ಲರ ಸಹಕಾರ ಇರಲಿ ಅಂತ ಹೇಳಿಕೊಂಡು ನಾನು ಈ ಇವತ್ತಿನ ಈ ವರಮಹಾಲಕ್ಷ್ಮಿ ಪೂಜೆಗೆ ಪೂರ್ಣ ಅಭಿನಂದನೆಯನ್ನು ಸಲ್ಲಿಸುತ್ತಾ ನಾನು ಈ ಕ್ಷೇತ್ರದ ದಲ್ಲಿ ಹತ್ತು ನಲವತ್ತು ವರ್ಷಗಳಿಂದ ಆ, ಸೇವಾ ಸಮಿತಿಯಲ್ಲಾಗಿ ಆ, ಸೇವೆ ಸಲ್ಲಿಸ್ತಾ ಇದ್ದೇನೆ. ಪ್ರಭಾಕರ್ ರೈ ಅಂತ ನನ್ನ ಹೆಸರು. ಈ ಕ್ಷೇತ್ರದ ಸೇವಾ ಸಮಿತಿಯ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಎಲ್ಲರ ಪೂರ್ಣ ಸಹಕಾರ ಕ್ಷೇತ್ರಕ್ಕೆ ಇರಲಿ ಅಂತ ಹೇಳಿಕೊಂಡು ನಿಮಗೆ ನಮಸ್ಕಾರ.